ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ.
ಅದೇ ರೀತಿ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ
ಅದೇ ರೀತಿ ಹೌದು
ನೂತನ ಬಬಲೇಶ್ವರ ತಾಲೂಕಿನ
ತಾಲೂಕಿನ
ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಯಾವ್ದ್ರಿಪ್ಪ ಗ್ರಾಮ?
ಈ ನಿಡೋಣಿ ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥವ್ರು, ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು
ಹೌದು. ಯಾರಿಪ್ಪ ಇವರು?
ನಾಡಗೌಡ ಅಮೋಘ ಸಿದ್ಧ, ದೇಸಾಯಿ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ,
ಅಮೋಘ ಸಿದ್ಧ, ಹೌದು, ದೇಸಾಯಿ ಅಮೋಘ ಸಿದ್ಧ.
ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ ಹೇಳಿ ಅದಕ್ಕೆ ಅಮರಣ್ಣ,
ಸಮರ್ಪಿಸಿ. ಇವ್ರು ಯಾರ್ರಿಪ್ಪ? ಹೇಳಿ ಹೇಳಿ. ಏನಾಯ್ತ್ರಿಪ್ಪ ಮಾತಾ?
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ
ಕೂಡ ಕೂಡ
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರನ
ಹೌದು
ಜಾತ್ರಾ ನಿಮಿತ್ತದ ಸಲುವಾಗಿ
ಹಾ, ಏನ್ ಮಾಡ್ಯಾರ್ರಿ?
ಇಲ್ಲಿ ಅವರು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಾರ.
ಯಾರ್ಯಾರಿಪ್ಪ ಅವು?
ಅವು ಯಾವತ್ತು ಕೇಳಿದ್ರ,
ಹಾ,
ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ,
ಇದು ನಮ್ಮದೈತಿ.
ಇದು ನಮ್ಮದೈತಿ.
ಹೌದು ಹೌದು.
ಇನ್ನ ಒಂದು ಯಾವ್ದತ್ತ ಕೇಳಿದ್ರ, ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಾಬಾನಗರ ಗ್ರಾಮದ ನಗರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಸತತವಾಗಿ ಇದೇ ಸ್ಟೇಜ್ ಮ್ಯಾಲ ನಾಲ್ಕನೇ ಬಾರಿ ಕಾರ್ಯಕ್ರಮ ಕೊಡ್ತಿರ್ತಕ್ಕಂಥ ಮೇಳ
ಇನ್ನ ಒಂದ್ ಯಾವ್ದ್ರಿಪ್ಪ? ಹೌದು ಸಂಘ. ಹೌದು ಹೌದು.
ಬಾಬಾನಗರ ಗ್ರಾಮದ ನಗರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಮಾಳೋಣ್ಣನ ಡೊಳ್ಳಿನ ಕಲಾಗಾಯನ ಸಂಘ.
ಸಂಘ. ಹಿರಿಯ ಕಲಾವಂತರ ಸಂಘ.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರ್ ನನ್ನ ಆತ್ಮೀಯ ಬಂಧುಗಳೇ.
ಕೂಡ್ಸಾರಲ್ರಿಪ್ಪ.
ಇವು ಎರಡೂ ಮೇಳಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕ ಗೌರಿ ಏನು ಪುಕ್ಷಟ ಬಂದ್ರಿ ಇಬ್ರು? ಬೇಕಲ್ಲ,
ಹಂಗೇನಿಲ್ಲ, ಯಾಕೆ ಲೋಪದೋಷ ಆಗ್ತಾವ ಕೇಳ ಮರಣ.
ಹಾ, ಯಾಕ್ರಿಪ್ಪ?
ಭಾರತ ದೇಶದೊಳಗ ಕೊರೋನಾ ಅಂತೇಳಿ ಬಂದ್ ಹೋಯ್ತು.
ಬಂದ್ ಹೋಯ್ತು ಎರಡು ವರ್ಷ ಹಚ್ಚಿಕ್ಕ.
ಆ ಸಮಯದೊಳಗ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಕೂಡಿ ಕುಂದಿರ್ತಾರ.
ಹೌದು, ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನರು ಸಹಿತರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಗಳನ್ನ ರದ್ದು ಮಾಡಿಬಿಟ್ಟಿದ್ರು.
ಹಾ, ಬಂದ್ ಮಾಡಿಬಿಟ್ಟಿದ್ರು.
ದೇವರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ ಅವರು, ದೇವ್ರ ಬಾಕಲು ಸಹಿತ ಬಂದ್ ಮಾಡಿ ದೇವ್ರ ಬಾಕಲು ಚಾವಿ ಹಾಕಿದ್ರು.
ಹಾ, ಹೌದಪ್ಪ ಹೌದು.
ಚಾವಿ ಹಾಕಣ ಕೊರೋನಾ ಕಡಿಮೆ ಐತೆ ಅನ್ನೋದು.
ಏ ಕುಚ್ ಬಿ ನೈರಿ, ಆದಷ್ಟು ಜಾಸ್ತಿ ಕಡೆ ಕಮ್ಮಲ್ಲ ಅದು.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಆಸೆ ಇಟ್ಕೊಂಡು ಸರ್ಕಾರದ ದವಾಖಾನೆಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ,
ಹೋಗಿ ಹೋಗಿ ಹೌದು, ನಮ್ಮ ರಾಜಣ್ಣ ಮೂರ್ ಸಲ ಹಾಕೊಂಡ.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥ ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹಾ
ಇಲ್ಲಿ ಒಂದು ಮಾತು ಹೇಳೋದ ನಾವು, ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ರಿ ಮಾತಾ? ಹೌದು, ಇದ ಹೆಂಗ್ರಿಪ್ಪ?
ಧೈರ್ಯ ಬರ್ಬೇಕಾದ್ರೂ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಯಕ್ ಹೋದ್ರು ಧೈರ್ಯ ಬರುದಿಲ್ಲ.
ಬರುದಿಲ್ಲ. ಮತ್ತೆ ಹೋದ್ರೆ ಬರ್ತದ್ರಿ.
ನನ್ನ ಅಪ್ಪ ಅಮೋಘ ಸಿದ್ದೇಶ್ವರನ ಜಾತ್ರೆ, ಮಾಳಿಂಗರಾಯರ ಜಾತ್ರೆ ನಾವು ಭಕ್ತಿಯಿಂದ ಮಾಡಿದೆವು ಅಂದ್ರೆ ಧೈರ್ಯ ಅಂತಕ್ಕಂಥದ್ದು ಬರ್ತದೆ. ಸಮದ ಕೈ ಅಂತ ಹೇಳುದ ಮರ. ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ,
ಕೆಡಬೇಡ.
ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಕಾರಣ
ದೇವರನ್ನ ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನ ನಿಂದಿಸಿ ಜಗತ್ತಿನೊಳಗೆ ಯಾವನು ಉಳಿದಿಲ್ಲ ಅಂತ ಹೇಳ್ಯಾರ.
ಕೆಟ್ಟಿಲ್ಲ. ಹೇಳ್ಯಾರ ಹೇಳ್ಯಾರ.
ನಾವು ದೇವರನ್ನ ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಹೌದಪ್ಪ ಹೌದು.
ನಮ್ಮ ಕಾಯಕ ಸಣ್ಣದೇ ಇರ್ಲಿ ದೊಡ್ಡದೇ ಇರ್ಲಿ, ಅದ್ರ ಮ್ಯಾಲ ಶ್ರದ್ಧೆ ಇಟ್ಟು ನಾವು ದುಡಿದೀವಿ ಅಂದ್ರ ಒಂದು ದಂಡಿಗೆ ಹೋಗಿ ಮುಡ್ತೀವಿ, ಒಂದು ದಾರಿಗೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮ್ಯಾಲೆ ಹೇಳಿ.
ಯಾವಾಗಲೇ ಇರ್ಲಿ. ಹಾ ಹೇಳಿ. ಹೌದು.
ಇವೆರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತವ.
ಅಕ್ಕವ.
ಆ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಣಗೋರಿ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಒಂದು ಮಾತು ಹೇಳೋದದ.
ಹೌದು. ಕೇಳ್ಕೊಂಡು ಮುಂಚಿತವಾಗಿ
ನಾವು ಇಲ್ಲಿ ಮಾತುಗಳನ್ನ ಹೇಳಿದ್ರೆ ಹೆಂಗಾಗ ಆಗ್ಬೇಕಂತ ಕೇಳಿದ್ರ,
ಏನ್ರಿ ಮಾತಾ? ಹೆಂಗ ಹೋಗ್ರಿಪ್ಪ ಮಾತು ಹೇಳಿದ್ರ?
ನಾವು ಹೇಳುವಂತ ಮಾತ ಜನರ ಮನಕ್ಕೆ ಮುಟ್ಟುವಂಗಿರ್ಬೇಕು,
ಹೌದು, ಎಲ್ಲಿ
ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕು.
ಮುಟ್ಟುವಂಗಿರ್ಬೇಕು. ಹಾ
ಎಂತ ಮಾತುಗಳು ಇವತ್ತಿನ ದಿವಸ ಹೇಳ್ಬೇಕಂತ ಕೇಳಿದ್ರ, ಗಂಡ ಹೆಂಡತಿ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದತ್ತ.
ಎಂತವ್ರಿಪ್ಪ? ಒಬ್ಬನೇ ರೀ?
ಒಬ್ಬನೇ ಒಬ್ಬನೇ ಹುಟ್ಟಿ ಬಂದಿದ.
ಹೌದು
ತಾಯಿ ಇದ್ದಕ್ಕೆ ತೀರ್ಕೊಂಡ್ಳು.
ಹೌದು.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಬೆಳಿಲಿಕ್ಕತ್ತ.
ತಂದೆ ಮನಸ್ಸಿನಾಗ ಆಸೆ ಏನಿತ್ತ ಕೇಳಿದ್ರ,
ಏನಿತ್ರಿಪ್ಪ ಆಸೆ?
ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶಿ ಮಗ ಅದ, ತಾಯಿ ನೆನಪಿಯ ಬರ್ಲಾರ್ದಂಗ ನನ್ನ ಬೆಳೆಸ್ಬೇಕಂತ ತಿಳಿದುಕೊಂಡು ಮಗನಿಗೆ ಸಾಲಿಗೆ ಹಚ್ಚದ.
ಆದ ಆದ. ಹಾ ಹಚ್ಚದ.
ಯಾರು? ತಂದಿ.
ತಂದಿ.
ಮಗನಿಗೆ ಸಾಲಿಗೆ ಹಚ್ಚದ. ತಂದಿ ಕೂಲಿ ನಾಲಿ ಮಾಡ್ತಿದ್ದ.
ಹೌದು.
ಊರಾಗ ಮಗನ ಸಾಲಿ ಹತ್ತನೇತೆ ಮುಗೀತು.
ಮುಗೀತು.
ಮುಂದೆ ಹೇಳ್ತಾನ ಮಗ, ಯಪ್ಪ ನಾ ಮುಂದಿನ ಸಾಲಿಗೆ ಆಗಿ ನಾ ಸಿಟಿಗೆ ಹೋಗ್ತೀನಂದ.
ಏನತ್ರಿ? ಹಾ ಹೋಗ್ತೀನಂತ ಹೇಳ.
ಅವಾಗ ಅಪ್ಪ ವಿಚಾರ ಮಾಡ್ತಾನ, ಇಲ್ಲೇ ಸಾಲಿ ಕಲಿಸ್ಬೇಕಾದ್ರ ಕೂಲಿ ನಾಲಿ ಮಾಡೀನಿ, ಮಗ ಸಿಟಿಗೆ ಹೋಗ್ತೀನಿ ಅಲ್ಕತ್ತಾನ, ತಾಯಿ ಇಲ್ಲದ ಪರದೇಶ ಮಗ ಅದಾನ, ತಾಯಿ ಇರ್ಲಾರ್ದ ಪರದೇಶ ಮಗ ಅದಾನ, ಇವನ ಮನಸ್ಸಿಗೆ ನೋವು ಮಾಡಬಾರ್ದು, ಇವನ ಮನಸ್ಸು ಇವನಿಗೆ ಆಸೆ ಈಡೇರಿಸ್ಬೇಕಂತ ತಿಳಿದುಕೊಂಡು ಮಗ ಸಿಟಿಗೆ ಹೊಂಟ.
ಏನಂತ್ರಿ? ಹೌದು. ಅದಾನ. ಹಾ ಹೌದು. ಹಾ ಹೋದ.
ತಂದೆ ಸಾವುಕಾರ ಬಲ್ಯಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಆ ಸಿಟಿ ಒಳಗ ಅಡ್ಮಿಷನ್ ಮಾಡ್ದ.
ಮಾಡ್ದ.
ಸಿಟಿ ಒಳಗ ಮಗ ಸಾಲಿ ಕಲಿತಿದ್ದ, ತಂದೆ ಹಳ್ಳಿಯಾಗ ದುಡಿತಿದ್ದ.
ಹೌದು. ಹಾ
ಹಳ್ಳಿಯಾಗ ದುಡಿತಿದ್ದ. ಸಿಟಿ ಒಳಗ ಸಾಲಿ ಕಲಿತಕ್ಕಂಥ ಮಗನಿಗೆ ಮುಂದೊಂದು ದೊಡ್ಡ ನೌಕರಿ ಆಯ್ತು.
ಆಯ್ತು.
ದೊಡ್ಡ ನೌಕರಿ ಆಯ್ತು. ಮಗ ತಂದಿಗೆ ಫೋನ್ ಹಚ್ಚದ, ಯಪ್ಪ ನೀ ಏನ್ ಕಷ್ಟಪಟ್ಟಿದ್ ನೋಡು, ನಿನ್ನ ಕಷ್ಟಕ್ಕ ಪ್ರತಿಫಲ ಸಿಕ್ತಪ್ಪ, ನನಗೊಂದು ದೊಡ್ಡ ನೌಕರಿ ಆಗ್ಯದ ಮಗ.
ಏನತ್ತ? ಹಾ ಹೌದು. ಹೌದು.
ತಂದಿಗೆ ಖುಷಿ ಆಯ್ತು.
ಖುಷಿ ಆಯ್ತು.
ಅದೇ ಖುಷಿ ಒಳಗೆ ಇನ್ನೂ ಒಂದು ಮಾತು ಹೇಳ್ತಾನ ಮಗ, ಯಪ್ಪ ನನಗ ನೌಕರಿನೂ ಆಗ್ಯಾದ, ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ.
ಏನ್ರಿಪ್ಪ ಮಾತಾ? ಹಾ ಆಗ್ಯಾದ. ಹೌದು ಹೌದು. ಆಗ್ಯಾದ.
ಎಂಟು ದಿವಸ ಆಗನ ಇಬ್ರು ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ ಬರ್ಬೇಕಂದ ಮಗ.
ಹಾ ಹೌದು.
ಮಗ ಎಷ್ಟು ಹೇಳ್ದ ಕೂಡಲೇ ತಂದೆಗೆ ಸಿಟ್ಟು ಬರ್ಲಿಲ್ಲ.
ಸಿಟ್ಟು ಬರ್ಲಿಲ್ಲ.
ಮಗನ, ಆ ಹುಡುಗಿ ನಿನಗಿಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಹಾ ಮುಗೀತು.
ಎಂಟು ದಿವಸ ಆಗನ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ತಿಳಿದುಕೊಂಡು ಎಂಟು ದಿವಸ ಆಗನ ಮಗನ ಲಗ್ನಕ್ಕೆ ಹೋದ.
ಹಾ
ಸಿಟ್ಟಿ ಒಳಗ ಮಗನ ಲಗ್ನ ಭಾರಿ ಆಯ್ತು.
ಭಾರಿ ಆಯ್ತು.
ಎಲ್ಲಾ ಅಧಿಕಾರಿಗಳು ಬಂದಿದ್ರು, ಭಾರಿ ಆಯ್ತು.
ಬಂದಿದ್ರು. ಹೌದು.
ತಂದೆ ಹೇಳ್ತಾನ ಮಗನಿಗೆ, ಯಪ್ಪ ಲಗ್ನರೇ ಮುಗೀತು, ಚಂದ ಮಾಡ್ಕೊಂಡ್ ತಿನ್ರಿ, ನಾ ಹಳ್ಳಿಗೆ ಹೋಗ್ತೀನಿ ಅಂದ ಅಪ್ಪ.
ಏನತ್ತ? ಮುಗೀತು. ಹಾ ಹೋಗ್ತೀನಂತ ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ.
ಠಕ್ಕಂತೇಳಿ ಖಾಲಿಗೆ ಬಿದ್ದು ಏನತ್ತಾನ?
ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ಹೈರಾಣ ಆಗ್ಯದ ಸಾಕು, ನನಗೆ ದೊಡ್ಡ ನೌಕರಿ ಆಗ್ಯದ, ಒಂದು ದೊಡ್ಡ ಮನೆ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ಕೂತು ಊಟ ಮಾಡಕತ್ತಿ ಅಂದ ಮಗ.
ಹಾ ಸಾಕು. ಹೌದು. ತಗೊಂಡಿನಿ. ಹೌದು.
ಅವಾಗ ತಂದೆ ಹೇಳ್ತಾನ, ಏ ಮಗನ, ನಿನಗ ದೊಡ್ಡ ನೌಕರಿ ಆಗಿರ್ಬೇಕು, ದೊಡ್ಡ ಮನೆ ಇದ್ದಿರ್ಬೇಕು, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ತಂದೆ ತಂದಿ.
ಏನತ್ರಿ? ಹಾ ಆಗಿರ್ಬೇಕು. ಹೌದು. ಐತಿ. ಹೌದು ಹೌದು. ಮಗನ. ಹೌದು.
ಎಷ್ಟು ಹೇಳಿದ್ರು ಕೂಡ ಮಗನ ಮಾತು ಕೇಳಾರ್ದೆ ತಂದೆ ಹಳ್ಳಿಗೆ ಬಂದು ದುಡಿದು ಊಟ ಮಾಡ್ತಿದ್ದ.
ಹೌದು ಹೌದು.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಮಾಡ್ತಿದ್ದ.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬದಾಗ ಒಂದು ಗಂಡಸ ಮಗ ಹುಟ್ಟಿ ಬಂತು.
ಹುಟ್ಟಿ ಬಂತು.
ಗಂಡಸ ಮಗ ಹುಟ್ಟಿ ಬಂದು ಹತ್ತು ವರ್ಷದವಾದ.
ಆದ.
ಆ ಹತ್ತು ವರ್ಷದ ಕೂಸು ಕೇಳ್ತ ತಂದಿಗೆ, ಯಪ್ಪ ನಾ ಹುಟ್ಟಿ ಹತ್ತು ವರ್ಷದವ ಆಗಿನಿ, ಒಂದು ದಿವಸನು ನಾವು ಯಾವ ಊರಿಗೆ ಹೋಗಿಲ್ಲ, ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೂಸ.
ಏನಂತ? ಹೋ ಆಗೇನಿ. ಹೋಗಿಲ್ಲ. ಹೌದು. ಹೌದು.
ಅವಾಗ ತಂದೆ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಿಲ್ಲ, ಹಳ್ಳ್ಯಾಗ ನಮ್ಮ ಅಪ್ಪ ಅದಾನಂದ್ರೆ ನಿನ್ನ ಮುತ್ತಿ ಅದಾನ, ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬರಲ್ಲಕತ್ತನ ಮಗನ, ನಾ ಏನ್ ಮಾಡ್ಲಿ ಅಂದ ಕೂಡಲೇ ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ, ಯಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳಲಿಕ್ಕೆ ಬಿಡಲ್ಯಾಕ, ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ, ನನ್ನ ಮುತ್ಯಾಗ ನಾ ಏನಾರ ಮಾಡಿ ಈ ಮನೆಗೆ ಕರ್ಸ್ಕೋತೀನಪ್ಪ, ಫೋನ್ ಹಚ್ಚಿ ಕೊಡು ಹತ್ತು ಹತ್ತು ವರ್ಷದ ಕೂಸ.
ಏನತ್ರಿ? ಇಲ್ಲ. ಅದಾನ. ಏನ್ ಹೇಳ್ತದ್ರಿ? ಹಾ ಬಿಡಲ್ಲಕ್ಕ. ಹೌದು. ಹೌದು. ಮಮ್ಮ ಫೋನ್ ಹಚ್ಚಿ ಕೊಡು ಅಂತ ಹೇಳ್ತು.
ಫೋನ್ ಹಚ್ಚಿ ಕೊಟ್ಟ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ, ಮುತ್ಯ ನಾ ನಿನ್ನ ಮೊಮ್ಮಗದೀನಿ, ಹತ್ತು ವರ್ಷದವಾಗಿನಿ, ನನ್ನ ಮಾರಿ ನೋಡಕ್ಕೆ ಯಾಕೆ ಬಂದಿಲ್ಲ ಮುತ್ಯ, ನಿನ್ನ ಕೈ ತುತ್ತು ತಿನ್ನುವಂಗಾಗಲ್ಕತ್ತದ, ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ ಮುತ್ಯ, ನೀ ಇವತ್ತೇ ನನ್ನ ಮನೆಗೆ ಬರ್ಬೇಕಂತೇಳಿ ಫೋನ್ದಾಗ ಮೊಮ್ಮಗ ಅಳ್ಳಕತ್ತು.
ಏನತ್ತ? ಹ್ಮ್ ಅದೇನೆ. ಹೌದು. ಹಾ ಹೌದು ಹೌದು. ಹೌದು. ಮತ್ತೆ ಹೌದು.
ಮೊಮ್ಮಗ ಅಳ್ಳಕತ್ತನ ತಿಳಿದುಕೊಂಡು ಮುತ್ಯನ ಮನಸ್ಸಿಗೆ ತಳಮಳ ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಹೌದು, ತ್ರಾಸ ಆಗ್ಲಕತ್ತು. ಹ್ಮ್
ಮೊಮ್ಮಗನಿಗೆ ನಾನು ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಹತ್ತಿ ಸಿಟಿಗೆ ಹೋದ.
ಹಾ ಹೋದ.
ಸಿಟಿಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹೌದು.
ಆ ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಡ್ಕತ್ತು.
ಹೌದು, ಮುತ್ತೆ ನೋಡಿ ಮೊಮ್ಮ ಜಿಗಿದಾಡುದು, ಮೊಮ್ಮಗಳ ನೋಡಿ ಮುತ್ತೆ ಜಿಗಿದಾಡುದು.
ಇಬ್ರು ಜಿಗಿದಾಡ್ಕತ್ರು, ಇಬ್ಬರಿಗೆ ಖುಷಿ ಆಯ್ತು.
ಆಯ್ತು.
ಇವ್ರು ಖುಷಿ ನೋಡಿ ಮನ್ಯಾಗ ನೌಕರಿ ಮಾಡೋವನಿಗಿನೂ ಖುಷಿ ಆಯ್ತು.
ಹೌದಪ್ಪ, ಹೌದು, ಆಯ್ತು.
ಆ ನೌಕರಿ ಮಾಡೋ ಹೆಂಡತಿ ಕರೆದು ಹೇಳ್ತಾನ, ನೋಡು ನಮ್ಮ ಅಪ್ಪಗ ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬಂದಿಲ್ಲ.
ಏನತ್ತ? ಬಂದಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ನಮ್ಮ ಅಪ್ಪ ಇವತ್ತು ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ ಹೆಂಡತಿಗೆ.
ಹೌದಾ? ಹೌದು,
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನ್ಯಾಗ.
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪಗ ಊಟ ಕೊಡು ಅಂದ ಕೂಡಲೇ ಹೆಂಡತಿ ಯಾಕಾಗಲ್ಲ ಅಂದಳು.
ಯಾಕಾಗಲ್ಲ ಅಂದಳು?
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾಮ ಊಟ ಕೊಟ್ಟಾಳ.
ಹೌದಾ?
ಆ ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ ಇಲ್ಲ, ಮತ್ತೆಲ್ಲ ಐತ್ರಿ.
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿನಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು ಹೌದು
ಮೊಮ್ಮಗನ ಮುಖ ನೋಡ್ಕೊತ ಒಂದು ತುತ್ತು ಬಾಯಾಗ ಹೈಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯಾಗಿನ ಮುತ್ಯನ ಬಾಯಾಗಿನ ಜೊಲ್ಲ ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು, ವಯಸ್ಸಾಗಿತ್ತು.
ವಯಸ್ಸಾಗಿತ್ತು.
ಹಾ,
ಬಂಗಾರ ತಾಟ್ನ್ಯಾಗ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡಿದಳು.
ಸೊಸಿ ನೋಡಿ ಅತ್ತಳ ಗಂಡ ಕರೆದು, ರೀ ನಿಮ್ಮ ಅಪ್ಪನ ಜೊಲ್ಲರಿ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳಂಗಿಲ್ಲ, ನೀವೇ ತೊಳಿರಂದಳಕ್ಕಿ.
ಏನಂತ? ಹಾ ಹಾ, ಹೌದು, ಸೊಸಿ.
ಸೊಸಿ ನಿಮ್ಮ ಅಪ್ಪನ ಬ್ಯಾಡ್ರಿ, ನಾ ಎಲ್ಲಿಗೆ ಬಿಟ್ಟು
ಹಾ, ನನಗೆ ಗೊತ್ತಿಲ್ರಿ.
ಬಂಗಾರ ತಾಟ್ನಾಗ ನಿಮ್ಮ ಅಪ್ಪನ ಹೊಲಸು ಬಿದ್ದಾದ, ಆ ತಾಟ್ ಮಾತ್ರ ನಾ ಮುಟ್ಟಂಗಿಲ್ಲ, ನೀವೇ ತೊಳಿರಂದಳಕ್ಕಿ.
ಹಾ, ಹೌದಪ್ಪ, ಹೌದು ಹೌದು,
ತಾಟ್ ಬಂಗಾರದೇ ಇರಲ್ಲಕ್ಕ, ಆ ತಾಟ್ ಮಾತ್ರ ನಾ ಮುಟ್ಟಂಗಿಲ್ಲ, ನೀವೇ ತೊಳಿರಿ.
ಹ್ಞೂ,
ಹನ್ನೊಂದು ವರ್ಷದ ನಮ್ಮ ಸಂಸಾರ ಭಾರಿ ನಡೆದಿತ್ತು.
ಹೌದು ಹೌದು
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟಾನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂತಂದಳು, ನಾರಿ ಇರ್ಬೇಕು ಅಂತಂದಳು.
ಹೌದಪ್ಪ, ಹೌದು
ಇವನಿಗೆ ಚಿಂತೆ ಆಯ್ತು, ನಮ್ಮ ಅಪ್ಪಗ ವಯಸ್ಸಾಗ್ಯಾದ, ನಮ್ಮ ಅಪ್ಪ ತಿರುಗಿ ಹಳ್ಳಿಗೆ ನೀ ಕೂಲಿ ನಾಲಿ ಮಾಡ್ಕೊಂಡು ತಿನ್ನುವಪ್ಪ ಅಂತೇಳಿ ನಾ ಹ್ಯಾಂಗ್ ಕಳಿಸ್ಲಿ?
ಹೌದು, ಚಿಂತೆ ಆಯ್ತು, ವಯಸ್ಸಾಗ್ಯದ. ಹೌದು,
ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹ್ಯಾಂಗಿರ್ಲಿ?
ಹೆಂಗಿರ್ಲಿ?
ನನಗ ನೀವು ಇಬ್ರು ಎರಡು ಕಣ್ಣುಗಳಿದ್ದಂಗ, ನನಗ ಇಬ್ರು ಬೇಕಂದ.
ಹೌದು ಹೌದು ಹೌದು. ಹಾ, ಏನತ್ತ?
ಅವಾಗ ಹೆಂಡತಿ ಹೇಳ್ತಾಳ, ಇಬ್ರು ಬೇಕಂದ್ರ ನಿಮ್ಮ ಅಪ್ಪನ ಜ್ವಲ ತೊಳ್ಳಾರ್ದಂಗ ನನಗೆ ಏನಾರ ಮಾಡ್ಕೊಂಡು ಬಾ, ಅವಾಗ ನಿಮ್ಮ ಅಪ್ಪಗ ಪರ್ಮಿಷನ್ ಅದ ಅಂತ ಹೇಳಿದ್ರು.
ಹಾ, ಹೌದು ಹೌದು.
ಯಾಕಾಗಲ್ಲ ಅಂದ.
ಯಾಕಾಗಲ್ಲ ಅಂದ?
ಚಂತನ ನೌಕರಿ ಮಾಡ್ಲಿಕ್ ಹೋದ.
ಹೋದ.
ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗೆ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದಪ್ಪ, ಹೌದು.
ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ತಗೋ ಇವು ಮೂವತ್ತು ಮಣ್ಣಿನ ಪರಿಣಗಳದಾವ, ಒಂದು ತಿಂಗಳಿಗೆ ಆಗುವಷ್ಟು ಅದಾವ.
ಏನತ್ತ? ಅದಾವ. ಹೌದು.
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡು, ನಮ್ಮ ಅಪ್ಪನ ಜ್ವಲ ತೊಳಿಬೇಡ ಅಂದ.
ಹಾ, ಹೌದು,
ನಮ್ಮ ಅಪ್ಪನ ಹೊಲಸು ತೊಳಿಬೇಡ ಅಂದ.
ಹೇಳ್ದ.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು,
ದಿನ ಒಂದು ಮಣ್ಣಿನ ಪರಿಣದಾಗ ಊಟ ಕೊಡ್ತಿದಳು.
ಕೊಡ್ತಿದ್ರು.
ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡ್ತಿದ್ರು.
ಹಾ,
ಹಿಂಗ ಹತ್ತು ದಿವಸ ಆಯ್ತು.
ಆಯ್ತು.
ಹನ್ನೊಂದನೇ ದಿವಸಿಗೆ ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಹೋಗ್ತಾಳ.
ಹ್ಮ್.
ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದಪ್ಪ ಹೌದು.
ಆ ಹೆಣ್ಮಗಳಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ.
ಬರೋದಿಲ್ಲ.
ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದಳು.
ಹೌದು. ಹ್ಮ್.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಸಣ್ಣ ಕೂಸ ಮುತ್ಯನ ಜ್ವಲ ತೊಳಿಕತ್ತಿತ್ತು.
ಹೌದು ಮೊಮ್ಮಗ.
ಸಣ್ಣ ಕೂಸು ಜ್ವಲ ತೊಳಿಕತ್ತಿತ್ತು.
ಹ್ಮ್.
ತಾಯಿಗೆ ಸಂಕಟ ಆಯ್ತು, ನೋವಾಯ್ತು, ತ್ರಾಸ ಆಯ್ತು.
ಆಯ್ತು.
ಓಡಿ ಹೋಗಿ ತೆಕ್ಕಿ ಹೈಕೊಂಡು ಮಗನಿಗೆ ಬೈತಾಳ.
ಏನಂತ?
ಏ ಮಗನ, ಬಂಗಾರ ತಾಟ್ನ್ಯಾಗ ತೊಳಿವಂತ ಎಳಿ ಕೈಗಳದಾವ, ಆ ಹೊಲಸು ಮುದುಕನ ಜ್ವಲ ಯಾಕೆ ತೊಳಿಕತ್ತಿದಿ?
ಹಾ. ಹೌದು. ಅಂತದ್ ಏನಾಗಿದೆ ನಿನಗ?
ಅಂತದೇನು ಪರಿಸ್ಥಿತಿ ಬಂದದು ಮಗನ ಅಂತೇಳಿ ಮಗನ ತೆಕ್ಕಿಗೆ ಬಿದ್ದು ತಾಯಿ ಅಳ್ಳಕತ್ತಳು.
ಹೌದು.
ಅವಾಗ ಹತ್ತು ವರ್ಷದ ಸಣ್ಣ ಕೂಸು ಹೇಳ್ತಾದ, ಯವ್ವಾ ಅಳಬೇಡ, ನಾ ಯಾಕ ನಮ್ಮ ಮುತ್ಯನ ಜ್ವಲ ನಾ ತೊಳ್ಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯನ ಜ್ವಲ ಸೋರ್ಲಕತ್ತದ.
ಏನತ್ರಿ? ಹ್ಮ್. ಅಳಬೇಡ. ಹಾ. ಆಗ್ಯಾದ. ಹೌದು.
ಅವ್ವ ನಿಮಗ ಮುಂದೆ ವಯಸ್ಸಾಗ್ತದ, ಆ ಸಮಯದೊಳಗ ನಿಮ್ ಬಾಯಾಗಿನ ಜ್ವಲ ಸೋರ್ತದ.
ಹಾ.
ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗೆ ಇಡ್ಲಕತ್ತೀನಿ ಅಂತ ಹತ್ತು ವರ್ಷದ ಕೂಸ.
ಹೌದು.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಐತ್ರಪ್ಪ ಅಲ್ಲಿ.
ಪರಿವರ್ತನೆ ಆಯ್ತು.
ಹೌದಾ?
ಅಂತ ಮಾತುಗಳು ಇವತ್ತು ಹೇಳ್ಬೇಕಂತ ನಮ್ದು ಅಪೇಕ್ಷೆ ಇತ್ತು.
ಹೌದು.
ಆಯ್ತಲ್ರಿಪ್ಪ.
ದಯವಿಟ್ಟು ಕಮಿಟಿಯವರಿಗೆ ಇದು ಹಿಡಿಸಲಾಗ್ಯದ, ಇರ್ಲಿ.
ಇರ್ಲಿ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದಾ? ಕೊಡ್ರಿ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.